ಲಯನ್ ಟೈಗರ್ ಎರಡು ಒಂದೇ ಸೌಂಡ್. ಎಲಿಫೆಂಟ್ಗೆ ಮೈಕ್ ಇದ್ರೆ ಪಟ್ಪಟ್ ಆಗುತ್ತೆ. ಹಾ, ಇದು ನಿನ್ನ ಫ್ರೆಂಡ್. ಇದು ಪ್ಯಾರೆಟಾ?
ಬೇರೆ.
ಇದು ಎಮ್ಮೆ, ಇದು ಕುದುರೆ.
ಬೇರೆ.
ಇದು ನಾಯಿಗೆ ಊಟ ಹಾಕ್ಲಾರ್ದ ಆಗಲ್ಲೇ ಮಾಡಿದ್ನಲ್ಲ, ಅದೇ ನಾನು ನಾಯಿಗೆ ಊಟ ಹಾಕ್ಲಾರ್ದಾಗ. ಹಾಗೆ ಇದು ಲವ್ ಬರ್ಡ್ಸ್, ಎರಡು ಗಿಳಿ ಯಾವ ಥರ ಸೌಂಡ್ ಮಾಡ್ತಾನೆ ಅದು. ಈ ಥರ ಯಾಕೆ ಮಾಡ್ತೀನಿ ಅಂದರೆ, ನನ್ನ ಹೆಸರು ಶಿವಕುಮಾರ್ ಬಡಗೇರ್ ಅಂತ, ನನ್ನ ಊರು ಗದಗ ಜಿಲ್ಲೆ. ನನಗೆ ತಂದೆ ಇಲ್ಲ, ತಾಯಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದಾರೆ. ತಂಗಿಗೆ ಸೆಕೆಂಡ್ PU science ಓದಿಸ್ತಾ ಇದ್ದೀನಿ. ಜೊತೆಗೆ ನಾನೊಬ್ಬ ಫಿಟ್ಸ್ ಪೇಷಂಟ್ ಇರೋದ್ರಿಂದ ನಾನು ಎಲ್ಲ ಸರ್ಕಾರ ಆಫೀಸು, ಪೊಲೀಸ್ ಸ್ಟೇಷನು, ಶಾಲೆ, ಕಾಲೇಜುಗಳಿಗೆ ಹೋಗಿ ನಾನು ಈ ಥರ ಮಿಮಿಕ್ರಿ ಮಾಡಿ ಬಂದಂಥ ಹಣದಲ್ಲಿ ನನ್ನ ತಾಯಿ ಸಾಕ್ತಿದ್ದೀನಿ, ನನ್ನ ತಂಗಿಗೆ ಓದಿಸ್ತಾ ಇದ್ದೀನಿ. ನಿಮ್ಮನ್ನೇ ತಾನೇ ನನಗೆ ಫಿಟ್ಸ್ ಬಂದು ಬಿದ್ದಿದ್ದಕ್ಕೆ ನನಗೆ ಆಕ್ಟಿವ್ ಸೆಕ್ಲೆ ಪೊಲೀಸ್ ಸ್ಟೇಷನ್ಗೆ ಇವ್ರದ್ದು ಯಾರ್ದು ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ 3-4 ದಿನದಿಂದ ಯಾವುದೋ ಪ್ರೋಗ್ರಾಮ್ ಸಿಗ್ಲಾರ್ದಕ್ಕೆ ಇಲ್ಲಿ ಒಂದು ಕಾರ್ಯಕ್ರಮ ಐತೆ ಅಂತಂದು ಗೊತ್ತಾಗೋದಕ್ಕೆ ಅದಕ್ಕೆ ಬೆಳಗ್ಗಿಂದ ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೆಲ್ಪ್ ಮಾಡ್ತಾರೇನೋ ಅಂತ ನಾನು ಈ ಥರ ಮಿಮಿಕ್ರಿ ಮಾಡಿ ಹೆಲ್ಪ್ ಕೇಳ್ತಾ ಇರೋದು.
ನಿಮ್ಮ ನಂಬರ್ ಹೇಳ್ಬಿಡಿ.
ನನ್ನ ತಂಗಿಗೆ ಓದಿಸ್ಲಿಕ್ಕೆ.
Number, mobile number.
8217434494.
ಯಾರಾದ್ರೂ ಬೇಕಿದ್ರೆ ನಿಮ್ಮನ್ನು ಕರೆದು ಕಾರ್ಯಕ್ರಮ ಕೊಡೋಕ್ಕಾಗತ್ತೆ, ಅದಕ್ಕಾಗಿ ಹೇಳಿ.
ನಂದು ಇನ್ನೊಂದು ನಂಬರ್ ಇದೆ, 6366229593.
ನಿಮ್ಮ ಹೆಸರು?
ಶಿವಕುಮಾರ್ ಬಡಿಗೇರ್.
ಇವತ್ತು ನನ್ನ ಹತ್ರ 1 ರೂಪಾಯಿನೂ ಇದ್ದಿದ್ದಿಲ್ಲ. ಅದಕ್ಕೆ ಇಲ್ಲೇ ಹೆಂಗಂದ್ರೆ ಕಾಂಪಿಟೇಷನ್ ನಡೀತಾ ಇರುತ್ತಲ್ಲ, ಅದಕ್ಕೆ ಇಲ್ಲೇ ಮಿಮಿಕ್ರಿ ಮಾಡಿದರೆ ಯಾರಾದರೆ ಹೆಲ್ಪ್ ಮಾಡ್ತಾರೇನೋ ಅಂತ ಬಂದಿದ್ದೆ ನಾನು. ಅದಕ್ಕೆ ಬೆಳಗ್ಗಿಂದ ವೇಟ್ ಮಾಡಿದ್ದೆ. ಅದಕ್ಕೆ ನಾನು ಮತ್ತೆ ಇವಾಗ ಮಳೆ ಬರೋದ್ರಿಂದ, ನನಗೆ ಫಿಟ್ಸ್ ಇರೋದ್ರಿಂದ ತಂಪಲ್ಲಿ ನೆನಿಬಾರ್ದು. ಅದಕ್ಕೆ ಮತ್ತೆ ನಾನು ಯಾರಾದರೆ ಹತ್ರ ಮಿಮಿಕ್ರಿ ಮಾಡಿದರೆ ಯಾರಾದರೆ ಹೆಲ್ಪ್ ಮಾಡ್ತಾರೇನೋ ಅಂತ ಹೆಲ್ಪ್ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. Thank you.
ಒಳಗಡೆ ಕೂತ್ಕೊಳ್ಳಿ.